ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೃಷ್ಣವೇಣೀತೀರಸಮಸ್ಥಂ ಕಾರ್ಪರಗ್ರಾಮವಾಸಿನಂ ತತ್ತೀರೇ ಪಿಪ್ಪಲಸ್ಥಂ ಶ್ರೀನೃಸಿಂಹಂ ಮನಸಾ ನಮೇ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀಮಧ್ವಕರಾರ್ಚಿತಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಳಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ಸಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತೋ ಭವಂತಃ ಸರ್ವ ಏವ ಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಿಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಸ್ವಸ್ತ್ಯಸ್ತು ಸದಾಂ ಸನ್ಮಂಗಳಾನಿ ಭವಂತು. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವಕಥಾನುವಾದಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಅಧ್ಯಾತ್ಮ ಬಂಧುಗಳಿಗೆ ಸ್ವಾಗತ. ಈಗಾಗಲೇ ಈ ವಾರದ ಮಹಾಭಾರತದ ಆದಿಪರ್ವದ ಉಪನ್ಯಾಸವು ಕಾರಣಾಂತರಗಳಿಂದ ನಡೆಯಲಿಲ್ಲ. ಹಾಗಾಗಿ ಈ ವಾರದ ಉಪನ್ಯಾಸವನ್ನು ಇವತ್ತು ಮತ್ತು ನಾಳೆ ಈ ಎರಡು ದಿವಸಗಳ ಕಾಲ ನಾನು ನಡೆಸಿಕೊಡ್ತೇನೆ. ಮಹಾಭಾರತದ ಆದಿಪರ್ವದಲ್ಲಿ ಈ ಹಿಂದೆ ನಾನು ತಿಳಿಸಿಕೊಟ್ಟಿರ್ತಕ್ಕಂತಹ ವಿಚಾರಗಳು ಎರಡು ಮೂರು ಇತ್ತು. ಅದರಲ್ಲಿ ಮೊದಲಿಗೆ ನಮ್ಮ ಹಿಂದಿನ ಗುರುಕುಲ ಪದ್ಧತಿ ಯಾವ ರೀತಿಯಲ್ಲಿ ಇತ್ತು ಎಂಬತಕ್ಕಂತಹ ವಿಚಾರ. ಆಮೇಲೆ ಈ ಮಹಾಭಾರತವನ್ನು, ಸಮಗ್ರ ಮಹಾಭಾರತವನ್ನು ವ್ಯಾಸರು ಎರಡು ಶ್ಲೋಕದಲ್ಲಿ ನಿರೂಪಣೆಯನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ನೋಡಿದ್ದೇವೆ. ಸಮಗ್ರ ಮಹಾಭಾರತದಲ್ಲಿ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಏನು ಅಡಗಿದೆ ಈ ಮಹಾಭಾರತದಲ್ಲಿ? ಕೇವಲ ಕೌರವ ಮತ್ತು ಪಾಂಡವರ ಯುದ್ಧ ಅಷ್ಟೇ ಅಲ್ಲ, ಇದರಿಂದ ಪ್ರತಿನಿತ್ಯವೂ ಸಹ ನಮ್ಮ ಜೀವನದಲ್ಲಿಯೂ ಸಹ ನಮ್ಮ ಅಂತಹ ಕುರುಕ್ಷೇತ್ರ ಯುದ್ಧ ನಡೀತಾ ಇರ್ತದೆ. ಆ ದುರ್ಯೋಧನಾದಿಗಳು ಪಾಂಡವರು ಸಹ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಮ್ಮ ದೇಹದಲ್ಲಿದ್ದಾರೆ. ಅದನ್ನು ಯಾವ ರೀತಿ ನಾವು ಅಳವಡಿಸಿಕೊಳ್ಳಬೇಕು ಅನ್ನುವಂಥ ವಿಚಾರವನ್ನು ನಾನು ಈ ಹಿಂದೆ ತಿಳಿಸಿಕೊಟ್ಟಿದ್ದೆ. ಗುರುಕುಲ ಪದ್ಧತಿ ಯಾವ ರೀತಿ ಇರಬೇಕು, ಶಿಷ್ಯರಾಗಿರ್ತಕ್ಕಂಥವರು ಗುರುಗಳಿಗೆ ಹೇಗೆ ವಿಧೇಯರಾಗಿರಬೇಕು ಅನ್ನುವಂಥ ವಿಚಾರವನ್ನು ನಾವು ನೋಡ್ತಾ ಇದ್ವಿ. ಧೌಮ್ಯಾಚಾರ್ಯರಿಗೆ ಮೂರು ಜನ ಶಿಷ್ಯಂದ್ರು ಇದ್ದರು ಅಂತ ಹೇಳಿದ್ದೆ, ಆರುಣಿ, ಉಪಮನ್ಯು ಮತ್ತು ಬೈದ ಎಂಬುದಾಗಿ. ಅದರಲ್ಲಿ ಆರುಣಿ ಎಂಬತಕ್ಕಂತಹ ಶಿಷ್ಯನ ಕಥೆಯನ್ನು ನಾನು ತಿಳಿಸಿದ್ದೇನೆ. ಆ ಕೆರೆಯಲ್ಲಿ ನೀರು ಒಡೆದು ಅವರ ಹೊಲಕ್ಕೆ ಬರ್ತಾ ಇರುವಾಗ ಎಷ್ಟು ತೊಂದರೆ ಆಗ್ತಾ ಇತ್ತು, ಅದನ್ನು ಒಂದು ಸ್ವಲ್ಪ ಕಟ್ಟೆ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಶಿಷ್ಯನಿಗೆ ಧೌಮ್ಯಾಚಾರ್ಯರು ಹೇಳ್ತಾರೆ. ಏನು ಮಣ್ಣು ಹಾಕಿದ್ರು, ಕಲ್ಲು ಹಾಕಿದ್ರು, ಏನು ಮಾಡಿದರೂ ಸಹ ನೀರು ನಿಲ್ಲಲಿಲ್ಲ. ಕೊನೆಗೆ ತಾನೇ ಅದಕ್ಕೆ ಅಡ್ಡ ಮಲಗಿ ಬಿಡ್ತಾನೆ. ಆವಾಗ ಸ್ವಲ್ಪ ಮಟ್ಟಿಗೆ ನೀರು ಕಮ್ಮಿ ಆಗುತ್ತೆ. ಇದನ್ನು ನೋಡಿದಂತಹ ಗುರುಗಳಿಗೆ ಆ ಶಿಷ್ಯನ ಮೇಲೆ ಕಾರುಣ್ಯ ಹೆಚ್ಚು ಉಕ್ಕಿ ಬರುತ್ತದೆ. ಹಾಗಾಗಿ ತಮ್ಮಲ್ಲಿರ್ತಕ್ಕಂತಹ ಎಲ್ಲ ವಿದ್ಯೆಗಳನ್ನು ಅವನಿಗೆ ಧಾರೆ ಎಳೆದು ಕೊಡ್ತಾರೆ ಧೌಮ್ಯಾಚಾರ್ಯರು. ಹೀಗೆ ಒಬ್ಬ ಶಿಷ್ಯನ ಕಥೆ ಆದರೆ ಮತ್ತೊಬ್ಬ ಶಿಷ್ಯನ ಕಥೆಯನ್ನು ಮಹಾಭಾರತ ನಮ್ಮ ಮುಂದೆ ತೆರೆದಿಡುತ್ತೆ. ಉಪಮನ್ಯು ಅಂತ ಒಬ್ಬ ಶಿಷ್ಯ, ಧೌಮ್ಯಾಚಾರ್ಯರಿಗೆ ಉಪಮನ್ಯು ಅಂತ ಒಬ್ಬ ಶಿಷ್ಯ. ಅವನು ಅತ್ಯಂತ ದಷ್ಟಪುಷ್ಟನಾಗಿರ್ತಕ್ಕಂತಹ ವ್ಯಕ್ತಿ. ಅನೇಕ ಶಿಷ್ಯರಿದ್ದರು ಧೌಮ್ಯಾಚಾರ್ಯರಿಗೆ. ಅದರಲ್ಲಿ ಈ ಉಪಮನ್ಯು ಎಂಬತಕ್ಕಂತಹ ವ್ಯಕ್ತಿ ತುಂಬ ದಷ್ಟಪುಷ್ಟವಾಗಿದ್ದ. ಇವನ ಈ ದಷ್ಟಪುಷ್ಟತೆಗೆ ಇಷ್ಟು ಒಂದು ಮೈಕಟ್ಟು ಬರಲಿಕ್ಕೆ ಇವನಿಗೆ ಏನು ಕಾರಣ? ನಮ್ಮ ಆಶ್ರಮದಲ್ಲಿರ್ತಕ್ಕಂಥವರೆಲ್ಲರೂ ಸಹ ಈ ಆಹಾರವನ್ನು ತಿಂತಾ ಇದ್ದಾರೆ, ಯಾರೂ ಸಹ ಇವನಷ್ಟು ದಷ್ಟಪುಷ್ಟವಾಗಿಲ್ಲ. ಆದರೆ ಇವನು ಮಾತ್ರ ಹೇಗಿದ್ದಾನೆ? ಈ ರಹಸ್ಯವನ್ನು ಕೇಳಬೇಕು ಅಂತ ಹೇಳಿ ಧೌಮ್ಯಾಚಾರ್ಯರು ಆ ಉಪಮನ್ಯುವನ್ನು ಕರೆದು ಕೇಳ್ತಾರೆ, ನಿನ್ನ ಈ ಪೌಷ್ಟಿಕತೆಗೆ ಏನು ಕಾರಣ ಅಂತ ಕೇಳಿದಾಗ ಉಪಮನ್ಯು ಹೇಳ್ತಾನೆ, ಗುರುಗಳೇ, ನಾನು ಪ್ರತಿನಿತ್ಯ ಭಿಕ್ಷೆ ಬೇಡಲಿಕ್ಕೆ ಹೋಗ್ತೇನೆ. ಭಿಕ್ಷೆ ಬೇಡಿ ಬಂದ ನಂತರದಲ್ಲಿ ಬಂದಿರತಕ್ಕಂತಹ ದ್ರವ್ಯವನ್ನು ನಾನು ತಿಂತೇನೆ, ಅದರಿಂದ ನಾನು ಇಷ್ಟು ಪೌಷ್ಟಿಕತೆಯಿಂದ ಇದ್ದೇನೆ ಅಂತ ಹೇಳಿದಾಗ ಧೌಮ್ಯಾಚಾರ್ಯರು ಹೇಳಿದರು, ನೋಡು ಮಗು, ಭಿಕ್ಷೆ ಬೇಡಬೇಕು ಹೌದು, ಭಿಕ್ಷೆ ಬೇಡಿದ್ದನ್ನು ಗುರುಗಳಿಗೆ ಅರ್ಪಣೆ ಮಾಡಿ ಅದನ್ನು ನೀನು ಸ್ವೀಕಾರ ಮಾಡಬೇಕು. ಹಾಗೆ ನೀನು ಸ್ವೀಕಾರ ಮಾಡೋದು ಸರಿಯಲ್ಲ, ಅದನ್ನು ನಾನು ಕೊಡಬೇಕು, ನಾವು ನಿನಗೆ ಕೊಟ್ಟರೆ ಮಾತ್ರ ನೀವು ಅದನ್ನು ತಿನ್ನಬೇಕು ಅಂತ ಈ ರೀತಿ ಹೇಳಿದರು. ಅಂದರೆ ಇವನ ಪೌಷ್ಟಿಕತೆ ಸ್ವಲ್ಪನಾದರೂ ಕಮ್ಮಿ ಆಗುತ್ತೋ ಏನೋ ನೋಡೋಣ ಅಂತ ಪರೀಕ್ಷೆ ಮಾಡ್ತಾ ಇದ್ದಾರೆ. ಹೇಗಿದೆ ಇವನ ಗುರುಭಕ್ತಿ ಅನ್ನೋದನ್ನು ನೋಡ್ತಾ ಇದ್ದಾರೆ, ಪರೀಕ್ಷೆ ಮಾಡ್ತಾ ಇದ್ದಾರೆ. ಸರಿ ಆಯಿತು ಅಂತೇಳಿ ಉಪಮನ್ಯು ಎಂದಿನಂತೇನೆ ಆವತ್ತು ಮರುದಿವಸ ಬೆಳಿಗ್ಗೆ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾನೆ. ಭಿಕ್ಷೆ ಬೇಡಿ ಏನು ಒಂದಷ್ಟು ದ್ರವ್ಯ ಬಂದಿರುತ್ತೋ ಅದನ್ನು ತಗೊಂಡು ಬಂದು ಧೌಮ್ಯಾಚಾರ್ಯರು ಕೊಡ್ತಾನೆ. ಒಂದಷ್ಟು ದಿವಸ ಕಳೀತು, ಏನಾದರೂ ಸಹ ಅವನ ಪೌಷ್ಟಿಕತೆಯಲ್ಲಿ ಕಮ್ಮಿ ಏನು ಸಹ ಕಾಣಲಿಲ್ಲ, ಹೇಗಿದ್ದು ಹಾಗೇ ಇದ್ದಾನೆ. ಮತ್ತೆ ಗುರುಗಳು ಕರೆದು ಕೇಳಿದರು, ಏನು ಮತ್ತೆ ನಿನ್ನ ಪೌಷ್ಟಿಕತೆಗೆ ರಹಸ್ಯ? ನಾನು ಭಿಕ್ಷೆ ಬೇಡ್ಕೊಂಡು ಬಂದು ನನಗೆ ಕೊಡಬೇಕು, ನಾನು ಕೊಟ್ಟರೆ ಮಾತ್ರ ನೀನು ತಿನ್ನಬೇಕು ಅಂತ ಹೇಳಿದ್ದೆ. ನಾನು ನಿನಗೆ ಯಾವ ದ್ರವ್ಯಗಳನ್ನು ತಿನ್ನಲಿಕ್ಕೆ ಕೊಟ್ಟಿಲ್ಲ, ಆಹಾರವನ್ನು, ಆದರೂ ಸಹ ನೀನು ಈಗಲೂ ಹೀಗೆ ಇದ್ದಿ, ಇದಕ್ಕೆ ಏನು ಕಾರಣ ಅಂತ ಕೇಳಿದಾಗ ಆ ಉಪಮನ್ಯು ಉತ್ತರ ಕೊಟ್ಟನಂತೆ, ಗುರುಗಳೇ, ನಾನು ಒಂದು ಸಲ ಭಿಕ್ಷೆ ಬೇಡಿ ತಗೊಂಡು ಬಂದು ನಿಮಗೆ ಕೊಡ್ತಾ ಇದ್ದೆ, ಎರಡನೇ ಸಲ ಮತ್ತೆ ಆ ಮನೆಗೆ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾ ಇದ್ದೆ, ಮತ್ತು ಅವರು ಆಹಾರ ಕೊಡ್ತಾ ಇದ್ರು, ನಾನು ಅದನ್ನು ತಿಂತಾ ಇದ್ದೆ ಅಂತ ಹೇಳ್ತಾನೆ. ಆವಾಗ ಗುರುಗಳು ಹೇಳ್ತಾರೆ, ಇದು ಧರ್ಮಶಾಸ್ತ್ರ ಸಮ್ಮತಿ ಇಲ್ಲ, ಇದಕ್ಕೆ ಒಂದು ಮನೆಗೆ ಒಂದು ಸಲ ಮಾತ್ರ ನೀನು ಭಿಕ್ಷೆಗೆ ಹೋಗಬೇಕು, ಎರಡನೇ ಸಲ ಭಿಕ್ಷೆಗೆ ಹೋಗುವಂತಿಲ್ಲ. ಹಾಗಾಗಿ ಅದನ್ನು ಸಹ ನಾಳೆಯಿಂದ ನಿಲ್ಲಿಸಬೇಕು, ಒಂದು ಸಲ ಭಿಕ್ಷೆಗೆ ಹೋಗಬೇಕು, ಆ ಪದಾರ್ಥ ನನಗೆ ಕೊಡಬೇಕು, ಇಷ್ಟು ಕಂಡೀಷನ್ ಹಾಕಿದರು. ಸರಿ ಆಯಿತು ಅಂತ ಒಪ್ಪಿದ. ಇಷ್ಟಾದರೂ ಸಹ ಒಂದಷ್ಟು ದಿವಸಗಳು ಕಳೀತು, ಆದರೂ ಮತ್ತೆ ಅಷ್ಟೇ ಗಟ್ಟಿ ಗಟ್ಟಿಯಾಗಿದ್ದಾನೆ ಈ ಮನುಷ್ಯ, ಶಿಷ್ಯ ಉಪಮನ್ಯು. ಮತ್ತು ಕರೆದು ಕೇಳ್ತಾರೆ, ಮೊದಲನೇ ಸಲ ಭಿಕ್ಷೆ ಬೇಡಿದ್ದನ್ನು ನನಗೆ ಕೊಡ್ತಾ ಇದ್ದಿ, ಎರಡನೇ ಸಲ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾ ಇಲ್ಲ, ಆದರೂ ಸಹ ನೀನು ಇನ್ನೂ ಹೀಗೇ ಇದ್ದಿ, ಸ್ವಲ್ಪನೂ ಸಹ ನೀನು ಸಪೂರ ಆಗಿಲ್ಲ, ಯಾಕೆ, ಏನು ಕಾರಣ ಅಂತ ಕೇಳಿದಾಗ ಆಗ ಉಪಮನ್ಯು ಹೇಳ್ತಾನೆ, ಗುರುಗಳೇ ಇಲ್ಲ, ನಾನು ಹಸುವಿನ ಹಾಲು ಕುಡಿತಾ ಇದ್ದೀನಿ, ಹಸುವಿನ ಹಾಲನ್ನು ಕುಡಿದು ನಾನು ಇಷ್ಟು ಗಟ್ಟಿಯಾಗಿದ್ದೇನೆ ಅಂತ ಹೇಳಿದಾಗ ಗುರುಗಳು ಹೇಳ್ತಾರೆ, ಹಾಗೆ ಮಾಡಬಾರ್ದು. ಯಾಕೆಂತ ಹೇಳಿದ್ರೆ ಅದು ಕರುಗೋಸ್ಕರ ಹಾಲು ಕೊಡ್ತಕ್ಕಂಥದ್ದು ಹಸು, ನೀನು ಹಾಲು ಕುಡಿದ್ರೆ ಅದು ತಪ್ಪಾಗತ್ತೆ, ಆ ರೀತಿ ಮಾಡಬಾರ್ದು. ನೀನು ಹಾಲು ಕುಡಿದ್ಬಿಟ್ಟೆ ಅಂತ ಹೇಳಿದ್ರೆ ಕರುವಿಗೆ ಕಮ್ಮಿ ಆಗೋಗುತ್ತೆ, ಹಾಗಾಗಿ ಕರು ಹಾಲು ಕುಡಿಬೇಕು, ನೀನು ಹಾಲು ಕುಡಿಬಾರ್ದು ಅಂತ ಒಂದು ನಿಯಮ ಹೇಳಿದರು. ಸರಿ ಆಯಿತು ಅಂತ ಒಪ್ಪಿದ. ಒಂದಷ್ಟು ದಿವಸಗಳು ಕಲಿತು ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾ ಇದ್ದ, ಆ ಪದಾರ್ಥಗಳನ್ನೆಲ್ಲ ಗುರುಗಳಿಗೆ ಕೊಟ್ಟ. ಎರಡನೇ ಸಲ ಭಿಕ್ಷೆ ಬೇಡ್ತಾ ಇಲ್ಲ, ಹಾಲು ಕುಡಿತಾ ಇದ್ದ, ಅದನ್ನೂ ಕಟ್ಟು ಮಾಡಿಬಿಟ್ರು. ಆದರೂ ಸಹ ಇನ್ನೂ ಹಾಗೆಯೇ ಇದ್ದಾನೆ, ದಷ್ಟಪುಷ್ಟವಾಗಿದ್ದಾನೆ. ಮತ್ತು ಇವರಿಗೆ ಸಂಶಯ ಬಂತು, ಏನಿದು ಕಾರಣ ಮತ್ತೆ ಕೇಳಿದರು. ಹೀಗೆ ನಾಲ್ಕಾರು ಬಾರಿ ನಡೆಯುತ್ತೆ ಇನ್ನು ಮುಂದೆ ಇದೇ ಇದೇ ರೀತಿಯಲ್ಲೇನೆ ಕೇಳಿದರು. ಅದಕ್ಕೆ ಅವನು ಹೇಳ್ತಾನೆ, ಶಿಷ್ಯ ಹೇಳ್ತಾನೆ, ಗುರುಗಳೇ ನೀವು ಎಲ್ಲ ಕಂಡೀಷನ್ಗಳನ್ನು ಹಾಕಿದ್ರಿ, ನಾನು ಅದನ್ನೆಲ್ಲ ಶಿರಸಾ ವಹಿಸಿದ್ದೇನೆ, ಪಾಲನೆ ಮಾಡ್ತಾ ಇದ್ದೀನಿ. ಕರುವಿನ ಕರು ಹಾಲು ಕುಡಿತಾ ಇರಬೇಕಾದ್ರೆ ಕರುವಿನ ಇದು ಹಾಲು ಕುಡಿಯುವಾಗ ನೊರೆ ಬರುತ್ತಲ್ವ, ಆ ನೊರೆಯನ್ನು ನಾನು ಕುಡಿತಾ ಇದ್ದೀನಿ. ಕರುವು ಹಾಲನ್ನು ಕುಡಿಬೇಕಾದ್ರೆ ಅದರ ಬಾಯಿಯಿಂದ ಹಾ ನೊರೆ ಕೆಳಗೆ ಬೀಳ್ತಾ ಇರುತ್ತೆ, ಆ ನೊರೆಯನ್ನು ಕುಡಿದು ನಾನು ಇಷ್ಟು ದಷ್ಟಪುಷ್ಟವಾಗಿದ್ದೇನೆ ಅಂತ ಹೇಳಿದಾಗ ಆಗ ಮತ್ತು ಗುರುಗಳು ಹೇಳ್ತಾರಂತೆ, ಅದನ್ನೂ ಕಟ್ ಮಾಡಬೇಕು ಅಂತ ಹೇಳಿ. ನೋಡು ಮಗು, ಆ ರೀತಿ ನೀನು ನೊರೆ ಕುಡಿಯೋದಲ್ಲ, ತಪ್ಪಾಗತ್ತೆ. ಯಾಕೆಂತ ಹೇಳಿದ್ರೆ ನಿನ್ನ ಮೇಲಿನ ಕರುಣೆಯಿಂದ ಕರುಗಳು ಏನು ಮಾಡುತ್ತೆ ಅಂತ ಹೇಳಿದ್ರೆ ಹೆಚ್ಚೆಚ್ಚು ನೊರೆಯನ್ನು ಕೆಳಗೆ ಬೀಳಲಿಕ್ಕೆ ಶುರು ಮಾಡ್ತವೆ, ಅವು ಮಾತ್ರ ಸ್ವಲ್ಪ ಮಾತ್ರ ಹಾಲು ಕೊಡ್ಬಿಡ್ತವೆ, ಅದು ತಪ್ಪಾಗತ್ತೆ, ಹಂಗೆ ಮಾಡಬಾರ್ದು, ಅದನ್ನು ಕೂಡ ನೀನು ಮಾಡಬೇಡ ಅಂತ ಹೇಳಿ ಅದನ್ನು ಕಟ್ ಮಾಡಿಬಿಟ್ರು. ಕೊನೆಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲ ಇವನಿಗೆ. ತುಂಬ ಹೊಟ್ಟೆ ಹಸು ಪ್ರಾರಂಭ ಆಗೋಯ್ತು. ಮರುದಿವಸ ಬೆಳಿಗ್ಗೆ ಗೊತ್ತಾಗಲಿಲ್ಲ ಏನು ಮಾಡಿದ ಅಂತ ಹೇಳಿದರೆ, ಕಾಡಿಗೆ ಹೀಗೆ ಭಿಕ್ಷೆಗೆ ಅಂತ ಹೇಳಿ ಹೋದಾಗ ಹೊಟ್ಟೆ ಹಸಿತಾಯಿತು. ಎಕ್ಕೆ ಗಿಡದ ಎಲೆಯನ್ನು ತಿಂದುಬಿಟ್ನಂತೆ. ಏನು ಮಾಡಿದ? ಎಕ್ಕೆ ಗಿಡದ ಎಲೆಯನ್ನು ತಿಂದ. ಇದನ್ನು ತಿಂದು ಕೂಡಲೇ ಒಂದಷ್ಟು ಹೊತ್ತಾಯಿತು. ಎಷ್ಟು ಹೊತ್ತಾದರೂ ಸಹ ಆ ಉಪಮನ್ಯು ಆಶ್ರಮಕ್ಕೆ ವಾಪಸ್ ಬರಲೇ ಇಲ್ಲ, ಆಶ್ರಮಕ್ಕೆ ವಾಪಸ್ ಬರಲೇ ಇಲ್ಲ. ಏನಾಯಿತು, ಏನು ಕತೆ ನೋಡೋಣ ಅಂತ ಹೇಳಿಬಿಟ್ಟು ಗುರುಗಳಿಗೆ ಗಾಬರಿಯಾಗಿ ತಾವೇ ಹುಡ್ಕೊಂಡು ಬಂದರು. ಯಾವ ರೀತಿ ಆ ಆರುಣಿಯನ್ನು ಹುಡ್ಕೊಂಡು ಬಂದ್ರಲ್ಲ, ಅದೇ ರೀತಿಯಾಗಿ ಇವನನ್ನು ಸಹ ಹುಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹುಡ್ಕೊಂಡು ಬಂದರು. ಹುಡ್ಕೊಂಡು ಉಪಮನ್ಯು ಕುತ್ರ ಆಸಿ ಅಂತ ಕೇಳ್ತಾ ಇದ್ದಾರೆ, ಉಪಮನ್ಯು ಎಲ್ಲಿದ್ದಿ ಅಂತ ಹೇಳಿ. ಆವಾಗ ಅವನು ಒಂದು ಪಾಳು ಬಾವಿಯಲ್ಲಿ ಬಿದ್ದುಬಿಟ್ಟಿದ್ದಾನೆ. ಯಾಕೆ ಅಂತ ಹೇಳಿದರೆ ಆ ಎಕ್ಕೆ ಗಿಡದ ಎಲೆಯನ್ನು ತಿಂದಿದ್ದರಿಂದಾಗಿ ಅವನ ಕಣ್ಣುಗಳು ಹೋಗಿಬಿಟ್ಟಿರ್ತಾವೆ, ಕಣ್ಣು ಕುರುಡಾಗಿ ಹೋಯಿತು ಎಕ್ಕೆ ಗಿಡದ ಎಲೆಯಿಂದಾಗಿ. ಒಂದು ಯಾವುದೋ ಪಾಳು ಬಾವಿಯಲ್ಲಿ ಬಿದ್ದುಬಿಟ್ಟಿದ್ದಾನೆ. ಅಲ್ಲಿಂದ ಶಬ್ದ ಕೇಳಿಸ್ತಾ ಇದೆ, ಗುರುಗಳೇ ನಾನು ಇಲ್ಲಿದ್ದೇನೆ ಅಂತ ಹೇಳಿ. ಕೊನೆಗೆ ಹೋಗಿ ನೋಡಿದರೆ ಅಲ್ಲಿ ಕೆಳಗೆ ಇದ್ದಾನೆ. ಅವನನ್ನು ಕೈ ಹಿಡಿದು ಮೇಲೆತ್ತಾರೆ. ಏನಾಯಿತು, ಏನು ಕಥೆ ಇದು ಅಂತ ಕೇಳಿದಾಗ, ಇಲ್ಲ ಗುರುಗಳೇ, ಮೂರ್ನಾಲ್ಕು ಬಾರಿ ನೀವು ನನ್ನ ಪದಾರ್ಥಗಳನ್ನೆಲ್ಲ ಹೀಗೆ ತಿನ್ನಬಾರ್ದು ಅಂತ ಹೇಳಿ ನೀವು ನನಗೆ ಹೇಳಿದ್ರಿಂದಾಗಿ ಏನೂ ತಿಗಲಿಕ್ಕೆ ತಿನ್ನಲಿಕ್ಕೆ ನನಗೆ ಆಹಾರ ಸಿಗಲಿಲ್ಲ. ಕೊನೆಗೆ ನಾನು ಎಕ್ಕೆ ಗಿಡದ ಎಲೆಯನ್ನು ತಿಂದುಬಿಟ್ಟೆ, ನನ್ನ ಕಣ್ಣು ಹೋಗಿದೆ, ಏನು ಮಾಡಲಿ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಈ ರೀತಿ ಕೇಳಿದಾಗ ಗುರುಗಳಿಗೆ ಅವನನ್ನು ನೋಡಿ ಅವನ ಅವನ ಮೇಲೆ ಕರುಣೆ ತುಂಬ ಉಕ್ಕಿ ಬಂತು. ನನ್ನ ಶಿಷ್ಯ ನಾನು ನಾನು ಹೇಳಿದ ಮಾತುಗಳನ್ನೆಲ್ಲ ಶಿರಸ ವಹಿಸಿ ನನ್ನ ಕೆಲಸ, ನಾನು ಹೇಳಿದ ಎಲ್ಲ ಕೆಲಸಗಳನ್ನು ಸಹ ಪಾಲಿಸಿದ್ದಾನೆ, ಹಾಗಾಗಿ ಅವನಿಗೆ ನಾನು ಕಣ್ಣು ಕೊಡ್ತೇನೆ ಅಂತ ಹೇಳಿಬಿಟ್ಟು ಕಣ್ಣು ಕೊಡುತ್ತ ಕಣ್ಣು ಬರ್ತಕ್ಕಂತಹ ಮಂತ್ರವನ್ನು ಅವನಿಗೆ ಉಪದೇಶ ಕೊಡ್ತಾರಂತೆ. ಯಾವ ಮಂತ್ರ ಅಂದರೆ ಅಶ್ವಿನಿ ದೇವತೆಗಳನ್ನು ಸಾಕ್ಷಾತ್ ಭೂಮಿಗೆ ಕರೆಸ್ತಕ್ಕಂತಹ ಮಂತ್ರ ಅದು. ಅಶ್ವಿನಿ ದೇವತೆಗಳು ಸ್ವರ್ಗಲೋಕದ ವೈದ್ಯರು, ಅವರನ್ನು ನೀನು ಪ್ರಾರ್ಥನೆ ಮಾಡು, ಅವರು ನಿನಗೆ ಕಣ್ಣು ಕೊಡ್ತಾರೆ, ಆ ಮಂತ್ರವನ್ನು ನಿನಗೆ ನಾನು ಉಪದೇಶ ಕೊಡ್ತೀನಿ, ಆಮೇಲೆ ಸಕಲ ವಿದ್ಯೆಗಳನ್ನು ನಾನು ನಿನಗೆ ಉಪದೇಶ ಕೊಡ್ತೀನಿ ಅಂತ ಹೇಳಿ ಒಂದು ಉಪಾಯವನ್ನು ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಆ ಉಪಮನ್ಯು ಏನು ಮಾಡ್ತಾನೆ, ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡ್ತಾನಂತೆ. ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡಿದ. ಅಶ್ವಿನಿ ದೇವತೆಗಳು ಕೂಡಲೇ ಬರ್ತಾರೆ, ಆ ಮಂತ್ರಕ್ಕೆ ಹೋಗೊಟ್ಟು ಅವರು ಭೂಮಿಗೆ ಬರ್ತಾರೆ. ಭೂಮಿಗೆ ಬಂದು ಅವನಿಗೆ ಒಂದು ತಟ್ಟೆಯಲ್ಲಿ ಅಪೂಪವನ್ನು ಅಭಿಮಂತ್ರಣೆ ಮಾಡಿ ಕೊಡ್ತಾರೆ. ಇದನ್ನು, ಈ ಅಪೂಪವನ್ನು ನೀನು ತಿಂದಿದ್ದೇ ಆದರೆ ನಿನಗೆ ಕಣ್ಣು ಬರುತ್ತೆ ಅಂತ ಹೇಳಿದಾಗ ಆಗ ಆ ಉಪಮನ್ಯು ಹೇಳ್ತಾನೆ ನೋಡಿ, ಎಂಥ ಒಂದು ಗುರುಭಕ್ತಿ ಅಂತ ಹೇಳಿದ್ರೆ ಈಗಲೂ ಸಹ ಆ ಅಪೂಪವನ್ನು ತಿನ್ನಬೇಕಾದರೂ ಸಹ ಹೇಳ್ತಾನಂತೆ, ಇದನ್ನು ಮೊದಲು ನಾನು ತಿನ್ನೋದಿಲ್ಲ, ಇದನ್ನು ಗುರುಗಳಿಗೆ ನಾನು ಅರ್ಪಣೆ ಮಾಡ್ತೀನಿ, ಅವರು ತಿನ್ನು ಅಂತ ಕೊಟ್ಟರೆ ನಾನು ತಿಂತೀನಿ, ಇಲ್ಲಾಂದ್ರೆ ನಾನು ತಿನ್ನೋದಿಲ್ಲ ಅಂತ ಹಠ ಹಿಡಿತಾನೆ.
ಅಶ್ವಿನಿ ದೇವತೆಗಳು ಹೇಳ್ತಾರೆ, ಇದಕ್ಕೂ ಮೊದಲು ನಿಮ್ಮ ಗುರುಗಳಿಗೂ ಈ ರೀತಿಯ ಒಂದು ಸಂದರ್ಭ ಒದಗಿತ್ತು, ಆವಾಗ ನಾವೇ ಅಪೂಪ ಕೊಟ್ಟಿದ್ವಿ, ಅವರು ಗುರುಗಳಿಗೆ ಸಮರ್ಪಣೆ ಮಾಡದೇನೆ ತಿಂದಿದ್ದಾರೆ ಅವರೂ ಸಹ, ಈಗ ಏನು ತೊಂದರೆ ಇಲ್ಲ, ನೀನು ತಿನ್ನು ಅಂತ ಹೇಳಿದರೆ ಪರೀಕ್ಷೆ ಮಾಡೋದಕ್ಕೋಸ್ಕರ ಅಶ್ವಿನಿ ದೇವತೆಗಳು ಹೇಳ್ತಾ ಇದ್ದಾರೆ. ಈ ರೀತಿ ಹೇಳಿದಾಗ, ಇಲ್ಲ ನಾನು ತಿನ್ನೋದಿಲ್ಲ, ಏನೇ ಆಗಲಿ ನನ್ನ ಗುರುಗಳು ನನಗೆ ಹೇಳಿದ್ದಾರೆ, ನಾನು ಆ ಮಾತನ್ನು ಮೀರೋದಿಲ್ಲ, ನನ್ನ ಗುರುಗಳಿಗೆ ಇದನ್ನು ಕೊಟ್ಟೇ ನಾನು ತಿಂತೇನೆ ಅಂತ ಹೇಳಿದಾಗ ಇದನ್ನೂ ಸಹ ಕೇಳಿಸಿಕೊಂಡಿರ್ತಕ್ಕಂತಹ ಗುರುಗಳು ಬಂದು ಅವನ ಒಂದು ಕಾರುಣ್ಯವನ್ನು ಮೆಚ್ಚಿ ನೀನು ಈ ಅಪೂಪವನ್ನು ತಿನ್ನು ಅಂತ ಹೇಳ್ತಾರೆ. ಅದನ್ನು ತಿಂತಾನೆ, ಕೂಡಲೇ ಅವನಿಗೆ ಕಣ್ಣು ಬರುತ್ತೆ. ಎಂಥ ಒಂದು ಅದ್ಭುತವಾಗಿರತಕ್ಕಂತಹ ರೋಚಕವಾದ ಕಥೆ ನೋಡಿ ಇದು. ಹ್ಮ್ ಈ ಈ ಕಥೆಯನ್ನು ಕೇಳಿದ ಕೂಡಲೇ ಬೈ ಧೌಮ್ಯ ಈ ಒಂದು ಸಂಘ ಪ್ರಸಂಗವನ್ನು ನೋಡಿ ಧೌಮ್ಯಾಚಾರ್ಯರಿಗೂ ಸಹ ಹೃದಯ ಉಕ್ಕಿ ಬರುತ್ತಂತೆ, ಕರುಣೆ, ಅವರ ಕರುಣೆ. ಇದನ್ನು ನೋಡಿ ಅವರಿಗೆ ಎಲ್ಲ ಸಕಲ ವಿದ್ಯೆಗಳನ್ನು ಸಹ ಧಾರೆ ಎಳೆದು ಕೊಡ್ತಾರೆ ಅನ್ನೋದು ನಮ್ಮ ಆದಿಪರ್ವದಲ್ಲಿ ಬರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಕಥೆ ಇದು, ಗುರು ಶಿಷ್ಯರ ಕಥೆ. ಅದೇ ರೀತಿ ಇನ್ನೂ ಮುಂದುವರಿಯುತ್ತೆ, ಇನ್ನೂ ಎರಡು ಮೂರು ಕಥೆಗಳನ್ನು ಹೇಳ್ತಾರೆ. ಧೌಮ್ಯಾಚಾರ್ಯರಿಗೆ ಬೈದ ಎಂಬತಕ್ಕಂತಹ ಒಬ್ಬ ಶಿಷ್ಯ ಇದ್ದಂತೆ. ಮೂರು ಜನ ಶಿಷ್ಯರಲ್ಲಿ ಮೂರನೆಯವನು ಇವನು. ಇವನು ಸಹ ಅನೇಕ ವರ್ಷಗಳಿಂದ ಕಾಡಿನಲ್ಲಿ ಒಂದಷ್ಟು ಕಟ್ಟಿಗೆಗಳನ್ನು ಸಮಿತ್ತುಗಳನ್ನು ತುಂಡರಿಸಿ ಗುರುಗಳಿಗೆ ತಂದು ಕೊಡುವ ಕೆಲಸ. ಎಷ್ಟು ಕೆಲಸ ಮಾಡ್ತಾ ಇದ್ದ ಅಂತ ಹೇಳಿದ್ರೆ, ಎತ್ತಿನ ರೀತಿಯಲ್ಲಿ ಎತ್ತು ಯಾವ ರೀತಿ ಹೊಲವನ್ನು ಉಳುವಂತಹ ಕೆಲಸಗಳನ್ನೆಲ್ಲ ಮಾಡುತ್ತೋ ಆ ರೀತಿ ಎಲ್ಲ ಕೆಲಸಗಳನ್ನು ಸಹ ಇವನ ಹತ್ತಿರ ಮಾಡಿಸ್ತಾ ಇದ್ರಂತೆ. ಅವನು ಮಾಡ್ತಾ ಇದ್ದ, ಏನೇ ಆಗಲಿ ಗುರುಗಳು ಹೇಳಿದ್ದಾರೆ ನಾನು ಕೆಲಸ ಮಾಡಬೇಕು ಅಂತ ಹೇಳಿ. ಇದನ್ನು ನೋಡಿ ಎಷ್ಟೇ ಮಳೆ ಬರಲಿ, ಚಳಿ ಇರಲಿ, ಬಿಸಿಲಿರಲಿ, ಏನಿದ್ರೂ ಸಹ ಎಲ್ಲ ಕೆಲಸವನ್ನು ಅವನು ನೆರವೇರಿಸ್ತಾ ಇದ್ದಂತೆ ಗುರುಗಳು ಹೇಳಿದ ರೀತಿಯಲ್ಲಿ. ಇದನ್ನು ಒಂದು ಸಲ ನೋಡಿ ಶ್ರದ್ಧೆಯಿಂದ ಮಾಡತಕ್ಕಂತಹ ಆ ಕೆಲಸಗಳನ್ನು ನೋಡಿ ಗುರುಗಳು ಮೆಚ್ಚಿ ಎಲ್ಲ ವಿದ್ಯೆಗಳನ್ನು ಅವನನ್ನು ಕರೆದು ತಲೆ ಮೇಲೆ ಕೈ ಇಟ್ಟು ಅನುಗ್ರಹಿಸಿ ಅವನನ್ನು ಕಳಿಸ್ತಾರೆ ಎಂಬುದಾಗಿ. ಹೀಗೆ ಒಂದು ಗುರುಗಳ ಕಾರುಣ್ಯ, ಗುರುಕುಲದಲ್ಲಿ ವಾಸ, ಗುರುಗಳ ಒಂದು ಸೇವೆ, ಇದೆಲ್ಲವನ್ನು ಸಹ ನಾವು ಸರಿಯಾದ ರೀತಿಯಲ್ಲಿ ಮಾಡಿದ್ವಿ ಅಂತೇಳಿ ಆದರೆ ಗುರುಗಳ ಅನುಗ್ರಹಕ್ಕೆ ನಾವು ಪಾತ್ರರಾಗಬಹುದು. ಇಲ್ಲ ಅಂತೇಳಿ ಆದರೆ ಗುರುಗಳ ಸೇವೆಯನ್ನು ಮಾಡದೇನೆ, ಶ್ರಮದಾನಾದಿಗಳನ್ನು ಮಾಡದೇನೆ, ನನ್ನ ಶ್ರೀಮಂತಿಕೆ, ನನ್ನ ಗತ್ತು, ನನ್ನ ಅಹಂಕಾರ ಇವುಗಳನ್ನೇ ನಾವು ಗುರುಗಳ ಹತ್ತಿರ ತೋರಿಸಿದ್ವಿ ಅಂತ ಹೇಳಿದರೆ ನಮಗೆ ವಿದ್ಯೆ ಅಷ್ಟು ಸುಲಭವಾಗಿ ಬರೋದಿಲ್ಲ, ವಿದ್ಯೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಗುರು ಕಾರುಣ್ಯವನ್ನು ನಾವು ಸಂಪಾದನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈ ಕಾರಣಕ್ಕೋಸ್ಕರ. ಗುರುಗಳು ನಮ್ಮ ಕೈ ಹಿಡಿದ್ರು ಅಂತ ಹೇಳಿದ್ರೆ ಆವಾಗ ಯಾರೇ ಬಂದರೂ ಸಹ ನಮ್ಮನ್ನ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಸಾಕ್ಷಾತ್ ಭಗವಂತನೇ ಬಂದರೂ ಕೂಡ ಗುರುಗಳು ನಮ್ಮ ಕೈ ಹಿಡಿದ್ರೆ ಆವಾಗ ಗುರುಮುಖೇನ ದೇವರು ನಮ್ಮನ್ನ ಕಾಪಾಡ್ತಾನೆ. ಒಂದು ವೇಳೆ ಗುರುಗಳು ಕೋಪಗೊಂಡ್ರು ಅಂತ ಹೇಳಿದ್ರೆ ಆ ದೇವರು ಬಂದರೂ ಕೂಡ ನಮ್ಮನ್ನು ಕಾಪಾಡಲಿಕ್ಕೆ ಯಾರೂ ಸಹ ನಮ್ಮ ಜೊತೆಗೆ ಇರೋದಿಲ್ಲ. ಅದಕ್ಕೆ ಒಂದು ಶಾಸ್ತ್ರ ಹೇಳುತ್ತೆ, ಹರೇ ರುಷ್ಟೇ ಗುರುಸ್ತ್ರಾತ ಗುರು ರುಷ್ಟೇ ನಕಶ್ಚನ ಎಂಬುದಾಗಿ. ಅಂದರೆ ಗುರುಗಳು ಕೋಪಗೊಂಡ್ರು ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಯಾರೂ ಸಹ ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ.
ಭಗವಂತ ಕೋಪಗೊಂಡ್ರು ಗುರುಗಳ ಗುರುಕಾರುಣ್ಯದಿಂದಾಗಿ ಭಗವಂತ ಅವನನ್ನು ರಕ್ಷಣೆ ರಕ್ಷಣೆ ಮಾಡಿಬಿಡ್ತಾನೆ. ಹೀಗೆ ಗುರುಗಳ ಕಾರುಣ್ಯ ಎಂಬತಕ್ಕಂಥದ್ದು ಅಪಾರವಾಗಿರ್ತಕ್ಕಂಥದ್ದು ಅನ್ನೋದು ಈ ಧೌಮ್ಯಾಚಾರ್ಯರ ಶಿಷ್ಯರಿಂದ ನಾವು ತಿಳಿದುಕೊಳ್ಬೋದು. ಹೀಗೆ ಮುಂದೆ ನೋಡ್ತಾ ಹೋದ್ವಿ ಅಂತೇಳಿ ಆದರೆ ಮುಂದೆ ಒಬ್ಬ ಬೈದ ಎಂಬತಕ್ಕಂತಹ ಒಬ್ಬ ಶಿಷ್ಯ ಬರ್ತಾನೆ ಇದೇ ಪರಂಪರೆಯಲ್ಲಿ. ಆ ಬೈದ ಶಿಷ್ಯ, ಅವನ ಕಥೆಯನ್ನು ನಾನು ತಿಳಿಸಿಕೊಟ್ಟಿದ್ದೇನೆ. ಆ ಬೈದ ಎನ್ನುವಂತಹ ಋಷಿಗಳಿಗೆ ಅವನು ದೊಡ್ಡ ಋಷಿಯಾಗಿ ಬೆಳೀತಾನೆ ಮುಂದೆ. ಅವನಿಗೆ ಮುಂದೆ ಉದಂಕ ಎಂಬತಕ್ಕಂತಹ ಒಬ್ಬ ಶಿಷ್ಯ ಸಿಗ್ತಾನೆ. ಉದಂಕ ಅನೇಕ ಶಿಷ್ಯರಲ್ಲಿ ಉದಂಕ ಎಂಬತಕ್ಕಂಥವನು ಕೂಡ ಒಬ್ಬ ಶಿಷ್ಯ. ಅವನು ಸಹ ಗುರುಕುಲದಲ್ಲಿದ್ದು ಅನೇಕ ವರ್ಷಗಳ ಕಾಲ ವಿದ್ಯೆಯನ್ನು ಅಭ್ಯಾಸ ಮಾಡ್ತಾನೆ. ಎಲ್ಲ ವಿದ್ಯಾಭ್ಯಾಸ ಹದಿಮೂರು ವರ್ಷಗಳ ಕಾಲ ಮುಗಿದ ನಂತರದಲ್ಲಿ ಗುರುಗಳಿಗೆ ಒಂದು ಕಾಣಿಕೆಯನ್ನು ಕೊಡಬೇಕು. ಗುರುಗಳಿಗೆ ಕಾಣಿಕೆಯನ್ನು ಕೊಡಬೇಕು. ಏನು ಕಾಣಿಕೆ ಕೊಡಬೇಕು ಅಂತ ಗುರುಗಳ ಹತ್ತಿರನೇ ಹೋಗಿ ಕೇಳ್ತಾನಂತೆ. ಗುರುಗಳ ಹತ್ತಿರನೇ ಹೋಗಿ, ಏನು ಕಾಣಿಕೆ ಬೇಕು ಗುರುಗಳೇ, ನನ್ನ ಎಲ್ಲ ವಿದ್ಯೆ ಪೂರ್ಣ ಇವತ್ತಿಗೆ ಎಲ್ಲ ಮುಗಿದಿದೆ, ಮಂಗಳ ಕಾರ್ಯ ಆಗಿದೆ, ನಿಮಗೆ ನಾನು ಕಾಣಿಕೆಯನ್ನು ಕೊಡಬೇಕು, ಏನು ಕೊಡಲಿ, ನಿಮ್ ನಿಮಗೆ ಇಷ್ಟವಾಗಿರ್ತಕ್ಕಂಥ ಕಾಣಿಕೆಯನ್ನು ನಾನು ಕೊಡ್ತೇನೆ ಅಂತ ಹೇಳಿದಾಗ ಉದ ಬೈದ ಋಷಿಗಳು ಹೇಳ್ತಾರೆ ಅಂತ ನೋಡಿ, ಎಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಾತು. ಈ ಮಾತು ಪ್ರಕೃತ ಕಾಲಕ್ಕೆ ನಾವು ಎಲ್ಲರೂ ಸಹ ಅಳವಡಿಸಿಕೊಳ್ಬೇಕಾಗಿರ್ತಕ್ಕಂಥದ್ದು. ಅಂತಂದರೆ ನಾನು ದುಡ್ಡಿಗೋಸ್ಕರ, ಸಂಪತ್ತಿಗೋಸ್ಕರ ನಾನು ನಿನಗೆ ಇಷ್ಟು ವರ್ಷಗಳ ಕಾಲ ಪಾಠ ಪ್ರವಚನವನ್ನು ಮಾಡಲಿಲ್ಲ. ಪಾಠ ಪ್ರವಚನ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ ಆ ವಿದ್ಯೆ ಪರಂಪರೆ ಮುಂದೆ ಉಳಿದುಕೊಂಡು ಬರಬೇಕು. ನಾಲ್ಕಾರು ಜನಕ್ಕೆ ನೀನು ಸಹ ಈ ರೀತಿ ವಿದ್ಯಾದಾನವನ್ನು ಮಾಡಬೇಕು. ವಿದ್ಯೆ ಎಂಬತಕ್ಕಂಥದ್ದು ಇರುವುದು ಆ ಹಣ ಸಂಪಾದನೆಗೋಸ್ಕರ ಇರುವುದಲ್ಲ, ಆಯಿತಾ? ಹಾಗಾಗಿ ನನಗೆ ಯಾವುದೇ ರೀತಿಯಾದಂತಹ ಕಾಣಿಕೆಯ ಅಪೇಕ್ಷೆ ನನಗಿಲ್ಲ. ಹಾಗಾಗಿ ನನಗೆ ನೀನು ಕಾಣಿಕೆ ಕೊಡೋದು ಬೇಡ, ನೀನು ಆರಾಮವಾಗಿ ಹಾಗೇ ಜೀವನವನ್ನು ನಡೆಸು, ಮುಂದೆ ನಿನಗೆ ಒಳ್ಳೆಯದಾಗಲಿ ಅಂತ ಅನುಗ್ರಹವನ್ನು ಮಾಡ್ತಾರಂತೆ. ಆದರೂ ಸಹ ಇವನೊಂದು ಪಾಪ ವಿದ್ಯೆಯನ್ನು ಕಲಿತಿದ್ದಾನೆ, ಗುರುಗಳನ್ನು ಗುರುಗಳಿಗೆ ಹಾಗೇ ನಾನು ಗುರುಗಳಿಂದ ನಾನು ಹೊರಟು ಹೋಗ್ಬಿಟ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ತುಂಬ ಒತ್ತಾಯ ಮಾಡ್ತಾನೆ. ಒತ್ತಾಯ ಮಾಡಿದಾಗ ಗುರುಗಳು ಹೇಳ್ತಾರೆ, ನನಗಂತೂ ಏನೂ ಬೇಡ, ಗುರುಪತ್ನಿ ನನ್ನ ಹೆಂಡತಿ ಇದ್ದಾಳೆ, ಅವಳಿಗೇನಾದರೂ ಬೇಕಾದರೆ ಕೇಳು, ಅದನ್ನೇ ಗುರು ಕಾಣಿಕೆ ಅಂತಂದುಕೊಂಡು ಅವಳಿಗೆ ನೀನು ಒಪ್ಸು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಗುರುಪತ್ನಿಯ ಹತ್ತಿರ ಹೋಗಿ ಕೇಳ್ತಾನಂತೆ. ಯಾರು? ಈ ಉದಂಕ ಶಿಷ್ಯ. ಅಮ್ಮ, ಇಷ್ಟು ವರ್ಷಗಳ ಕಾಲ ಗುರುಗಳು ನನಗೆ ವಿದ್ಯೆಯನ್ನು ದಾನ ಮಾಡಿದ್ದಾರೆ, ಹಾಗಾಗಿ ಗುರು ಕಾಣಿಕೆ ಅಂತ ಹೇಳಿ ನಿಮ್ಮ ಹತ್ತಿರ ಕೇಳಲಿಕ್ಕೆ ಹೇಳಿದ್ದಾರೆ, ನಿಮಗೇನು ಬೇಕು ಕೇಳಿ, ನಾನು ಅದನ್ನು ತಂದು ಕೊಡ್ತೇನೆ ಅಂತ ಹೇಳಿದಾಗ ಆ ಋಷಿಪತ್ನಿ ಹೇಳ್ತಾಳಂತೆ, ಈ ದೇಶದ ಪೌಷರಾಜ ಅಂತ ಇದ್ದಾನಲ್ಲ, ಅವನ ಹೆಂಡತಿ ಒಂದು ಎರಡು ಕರ್ಣಕುಂಡಲಗಳನ್ನು ಧಾರಣೆ ಮಾಡ್ತಾ ಇದ್ದಾಳೆ, ಅದನ್ನು ನಾನು ಹಾಕ್ಕೊಳ್ಬೇಕು ಅಂತ ಅನೇಕ ದಿನಗಳಿಂದ ಅಂದುಕೊಂಡಿದ್ದೇನೆ, ಅದರ ಮೇಲೆ ಮನಸ್ಸಾಗಿದೆ, ನೀನು ಗುರು ಕಾಣಿಕೆ ಅಂತ ಕೊಡೋದಾದರೆ ಅದನ್ನು ತಗೊಂಡು ಬಂದು ಕೊಡಬಹುದು ಅಂತ ಹೇಳಿದಾಗ, ಸರಿ ಅಷ್ಟೇನಾ, ಆಯಿತು ನಾನು ತಗೊಂಡು ಬರ್ತೇನೆ, ಅವರ ಹತ್ತಿರ ನಾನು ಕೇಳಲಿಕ್ಕೆ ಹೋಗ್ತೇನೆ, ನಾನು ತಗೊಂಡು ಬರ್ತೀನಿ ಅಂತ ಹೇಳಿ ಆ ಗುರುಪತ್ನಿಯ ಮಾತನ್ನು ಕೇಳಿಕೊಂಡು ಪೌಷರಾಜನ ಮನೆಗೆ ಹೋಗ್ತಾನೆ.
ಪೌಷರಾಜನ ಅರಮನೆಗೆ ಹೋಗುವಾಗ ದಾರಿಯ ಮಧ್ಯದಲ್ಲಿ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಒಬ್ಬ ವ್ಯಕ್ತಿ ವೃಷಭದ ಮೇಲೆ ಕುಳಿತುಕೊಂಡು ಒಬ್ಬ ಪುರುಷ ಬರ್ತಾನಂತೆ. ಆ ಪುರುಷನನ್ನು ನೋಡ್ತಾನೆ. ಆ ಪುರುಷ ಹೇಳ್ತಾನೆ, ಇಲ್ಲಿ ಕೆಳಗೆ ಬಿದ್ದಿರ್ತಕ್ಕಂತಹ ಗೋಮಯ ಗೋಮೂತ್ರಗಳನ್ನು ನೀನು ಪ್ರಾಶನೆ ಮಾಡಿ ಪ್ರಾಶನ ಮಾಡಬೇಕು, ಗೋಮೂತ್ರ ಪ್ರಾಶನ ಮಾಡಿ ಗೋಮಯವನ್ನು ತಿನ್ನಬೇಕು. ಇದನ್ನು ತಿಂದು ಹೋದದ್ದೇ ಆದರೆ ನಿನ್ನ ಕಾರ್ಯ ಸಫಲ ಆಗತ್ತೆ ಅಂತ ಹೇಳಿ ಅವನಿಗೆ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವಸರದಿಂದ ಅದನ್ನು ತಿಂದು ಏನು ಮಾಡಿಬಿಡ್ತಾನೆ, ಪೌಷರಾಜನ ಮನೆಗೆ ಹೋಗ್ತಾನೆ. ತಿಂತಾನೆ, ಅವಸರದಲ್ಲಿ ತಿಂದು ಅಲ್ಲಿಂದ ಪೌಷರಾಜನ ಮನೆಗೆ ಹೋಗ್ತಾನೆ. ಹೋಗಿ ಅಲ್ಲಿ ಅವನ ಬಂದದ್ದನ್ನು ನೋಡಿ ಬ್ರಾಹ್ಮಣರು ಋಷಿಗಳು ಬಂದಿದ್ದಾರೆ ಅಂತ ಹೇಳಿ ಸ್ವಾಗತ ಕೋರಿ ಅವನಿಗೆ ಸತ್ಕಾರವನ್ನು ಮಾಡ್ತಾನೆ ಪೌಷರಾಜ. ಏನು ಬಂದ ವರ್ತಮಾನ ಅಂತ ಕೇಳ್ತಾನೆ. ಅದಕ್ಕೆ ಆ ಉದಂಕ ಋಷಿ ಹೇಳ್ತಾನೆ, ಹೀಗೆ ನಮ್ಮ ಗುರುಗಳು ಬೈದ ಅವರು ಗುರುಗಳು ನನಗೆ ವಿದ್ಯಾದಾನ ಮಾಡಿದ್ದಾರೆ, ಆ ಗುರುಪತ್ನಿಗೆ ನಾನು ಗುರು ಕಾಣಿಕೆ ಕೊಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದೆ. ಆ ಗುರು ಕಾಣಿಕೆ ಏನು ಅಂತ ಹೇಳಿದರೆ ನಿಮ್ಮ ಮಡದಿಯ ಕರ್ಣಕುಂಡಲಗಳು ತುಂಬ ಶೋಭಾಯಮಾನವಾಗಿರ್ತಕ್ಕಂಥದ್ದು, ಆಕರ್ಷಣೀಯವಾಗಿರುವಂಥದ್ದು. ಹಾಗಾಗಿ ಅವರು ಕೇಳ್ತಾ ಇದ್ದಾರೆ, ದಯವಿಟ್ಟು ಅದನ್ನು ದಾನ ಮಾಡಬಹುದೇ ನನಗೆ ಅಂತ ಕೇಳಿದಾಗ, ಖಂಡಿತ ಅದರಲ್ಲಿ ಏನಿದೆ ಕೊಡ್ತೇನೆ, ಆದರೆ ಅದು ನನ್ನ ಬಳಿ ಇಲ್ಲ, ನನ್ನ ಪತ್ನಿಯ ಬಳಿ ಇದೆ, ಹಾಗಾಗಿ ಅವಳನ್ನು ನೀನು ಕೇಳು, ಖಂಡಿತ ಅವಳು ಕೊಡ್ತಾಳೆ, ಇಲ್ಲ ಅಂತ ಹೇಳೋದಿಲ್ಲ. ಬ್ರಾಹ್ಮಣರು ಕೇಳಿದಾಗ ಯಾವತ್ತೂ ಸಹ ಇಲ್ಲ ಅಂತ ಹೇಳೋದಿಲ್ಲ, ಅದನ್ನು ಖಂಡಿತ ಕೊಡ್ತಾಳೆ ಅಂತ ಒಂದು ವಿಚಾರವನ್ನು ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಸೈನಿಕರು ಪತ್ನಿಯ ಮನೆಗೆ ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ನೋಡ್ತಾನೆ, ಅಲ್ಲಿ ಕಾಣೋದಿಲ್ಲ ಇವಳು. ಆ ರಾಜನ ಪತ್ನಿ ಇವನ ಕಣ್ಣಿಗೆ ಕಾಣೋದಿಲ್ಲ. ಕೂಡಲೇ ಏನು ಮಾಡ್ತಾನೆ, ಹೆಂಡತಿ ಕಾಣಿಸ್ತಾ ಇಲ್ಲಲ್ಲ, ಈ ರಾಜನ ಹೆಂಡತಿ ಕಾಣಿಸ್ತಾ ಇಲ್ಲ, ರಾಜನಿಗೆ ಕೊಡಲಿಕ್ಕೆ ಮನಸ್ಸಿಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನನ್ನ ಹತ್ರ ಸುಳ್ಳು ಹೇಳಿರಬೇಕು ಅಂತ ಹೇಳಿ ಕೂಡಲೇ ಮತ್ತೆ ಆ ರಾಜನ ಹತ್ತಿರ ಹೋಗಿ ಹೇಳ್ತಾನಂತೆ, ರಾಜ ನಿನಗೆ ಕೊಡಲಿಕ್ಕೆ ಇಷ್ಟ ಇಲ್ಲ ಅಂತೇಳಿ ಆದರೆ ಇಲ್ಲ ಅಂತ ಹೇಳಬೇಕು, ಅದನ್ನು ಬಿಟ್ಟು ಸುಳ್ಳು ಯಾಕೆ ಹೇಳಬೇಕು? ಅಲ್ಲಿದ್ದಾಳೆ ಇಲ್ಲಿದ್ದಾಳೆ ಅಂತ ಹೇಳ್ತಾ ಇದ್ದಿ, ಎರಡು ಮೂರು ಕಡೆ ನಾನು ಹುಡ್ಕೊಂಡು ಬಂದೆ, ಈ ಅರಮನೆಯಲ್ಲಿ ಪತ್ನಿ ನಿನ್ನ ಪತ್ನಿ ಕಾಣಿಸ್ತಾ ಇಲ್ಲ, ಮೊದಲೇ ಹೇಳಿದ್ದಿದ್ರೆ ನನ್ನ ಪಾಡಿಗೆ ನಾನು ವಾಪಸ್ ಹೋಗಿಬಿಡ್ತಿದ್ದೆ, ಕೊಡಲ್ಲ ಅಂತ ಹೇಳಿದ್ದಿದ್ರೆ ಯಾಕೆ ಈ ರೀತಿ ಸುಳ್ಳು ಹೇಳಿದಿ ಅಂತ ಹೇಳಿದಾಗ ರಾಜ ಹೇಳ್ತಾನಂತೆ, ನಾನು ಸುಳ್ಳು ಹೇಳಲಿಲ್ಲ, ಅದೇ ಕೋಣೆಯಲ್ಲೇ ನನ್ನ ಹೆಂಡತಿ ಇದ್ದಾಳೆ, ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ಸಿಟ್ಟು ಬರುತ್ತೆ ಅವನಿಗೆ. ನಾನು ಈಗ ತಾನೇ ನೋಡ್ಕೊಂಡು ಬಂದಿದ್ದೀನಿ, ನನ್ನ ಕಣ್ಣಿಗೆ ಕಾಣಿಸ್ದೇ ಇದ್ದದ್ದು ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತಾಳೆ, ಯಾಕೆ ಸುಳ್ಳು ಸುಳ್ಳು ಹೇಳ್ತಾ ಇದ್ದಿ ಅಂತ ಹೇಳಿದಾಗ ಆ ರಾಜ ಹೇಳ್ತಾನಂತೆ, ಗುರುಗಳೇ ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ನನ್ನ ಹೆಂಡತಿ ಅತ್ಯಂತ ಪತಿವ್ರತ ಸ್ತ್ರೀಯವಳು, ಆ ಪತಿವ್ರತ ಸ್ತ್ರೀ ಎಲ್ಲರ ಕಣ್ಣಿಗೆ ಕಾಣಿಸೋದಿಲ್ಲ, ಗೊತ್ತಾಯ್ತಾ? ನಾವು ಸತ್ಯವನ್ನು ಮಾತನಾಡ್ತಕ್ಕಂಥವರಾಗಿರಬೇಕು, ಶುಚಿರ್ಭೂತರಾಗಿರಬೇಕು. ಶುಚಿ ಶುದ್ಧತೆ ಇರತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಆ ಪತಿವ್ರತೆ ನನ್ನ ಹೆಂಡತಿ ಕಾಣಿಸ್ತಾಳೆ, ಅವಳ ಒಂದು ಆ ಪಾತಿವ್ರತೆ ಅಷ್ಟು ಇದೆ. ಹಾಗಾದರೆ ನಿಮ್ಮಲ್ಲಿ ಏನೋ ದೋಷ ಇದೆ, ನೀವೇ ಏನೋ ನಿಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶುಚಿತ್ವ ಕಮ್ಮಿ ಆಗಿರಬೇಕು, ಅದಕ್ಕೋಸ್ಕರ ನನ್ನ ಹೆಂಡತಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಒಂದು ವಿಚಾರವನ್ನು ಹೇಳಿದಾಗ ಕೂಡಲೇ ಇವನಿಗೆ ಆಲೋಚನೆ ಆಗತ್ತೆ, ಹಾಗಾದರೆ ನನ್ನಿಂದ ಏನೋ ತಪ್ಪು ನಡೆದಿದೆಯಾ ಅಂಥೇಳಿ ನಾನು ಎಲ್ಲಿಂದ ಹೊರಟೆ, ಮೊದಲು ಗುರುಗಳ ಮನೆಯಿಂದ ಇಲ್ಲಿ ತನಕ ಬಂದೆ, ಬರುವ ದಾರಿಯ ಮಧ್ಯದಲ್ಲಿ ಏನೋ ತಪ್ಪು ಮಾಡಿದ್ನಾ ಅಂತ ಆಲೋಚನೆ ಮಾಡಿದಾಗ ಆ ವೃಷಭಾರೂಢನಾಗಿ ಬಂದಿರತಕ್ಕಂತಹ ಒಬ್ಬ ವ್ಯಕ್ತಿ ನನಗೆ ಹೇಳಿದ, ಗೋಮಯ ಗೋಮೂತ್ರಗಳನ್ನು ತಿನ್ನಬೇಕು, ಅದನ್ನು ಪ್ರಾಶನ ಮಾಡಬೇಕು ಅಂತ ಹೇಳಿದಾಗ ನಾನು ಅದನ್ನು ತಿಂದೆ, ಆದರೆ ಆಚಮನ ಮಾಡದೇನೆ ಇಲ್ಲಿಗೆ ಬಂದಿದ್ದೇನೆ. ಆಚಮನ ಮಾಡದೇ ಇದ್ದ ಕಾರಣದಿಂದಾಗಿ ನನ್ನ ದೇಹ ಏನಾಯಿತು, ಅಶುಚಿ ಆಯಿತು. ಅದಕ್ಕೋಸ್ಕರವಾಗಿ ಆ ರಾಜನ ಪತ್ನಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಅವನೇ ಆಲೋಚನೆ ಮಾಡಿಕೊಂಡು ಆ ಋಷಿಮುನಿ ಯಾರೋ ಆ ಉದಂಕ ಕಂಡುಕೊಳ್ತಾನಂತೆ. ಸರಿ ಅಂತೇಳಿ ಕೂಡಲೇ ಪೂರ್ವ ದಿಕ್ಕು ಯಾವುದು ಅಂತ ಕೇಳಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಎರಡು ಬಾರಿ ಆಚಮನವನ್ನು ಮಾಡಿ ಹೋಗಿ ನೋಡ್ತಾನಂತೆ. ಆ ರಾಜನ ಪತ್ನಿ ಕಣ್ಣಿಗೆ ಕಾಣಿಸ್ತಾ ಇದ್ದಾಳೆ. ನೋಡಿ, ಆಚಮನಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಅನ್ನೋದನ್ನು ನಾವು ಈ ಕಥೆಯಿಂದ ಒಂದು ನಾವು ಸಂದೇಶವನ್ನು ತಿಳ್ಕೊಳ್ಬೇಕಾಗಿದೆ. ವೇದವ್ಯಾಸರು ಪ್ರತಿಯೊಂದು ಘಟ್ಟದಲ್ಲಿಯೂ ಸಹ ಒಂದೊಂದು ಸಂದೇಶವನ್ನು ಮಹಾಭಾರತದ ಮುಖಾಂತರ ನಮಗೆ ಅನೇಕ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ, ಕೊಡ್ತಾ ಇರ್ತಾರೆ. ಹೀಗೆ ಆಚಮನದ ಶಕ್ತಿ ಅಷ್ಟು ಇದೆ. ನಾವು ಏನೇ ತಿಂದರೂ ಕುಡಿದರೂ ಏನು ಕೆಲಸವನ್ನು ಮಾಡಿದರೂ ಸಹ ಆಚಮನ ಮಾಡಬೇಕು. ಧರ್ಮಶಾಸ್ತ್ರದಲ್ಲಿ ಹೇಳ್ತಾರೆ, ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಆಚಮನದ ಪ್ರಕ್ರಿಯೆ ಪ್ರಾರಂಭ ಆಗುತ್ತಂತೆ. ಅಲ್ಲಿ ಎಷ್ಟು ಬಾರಿ ಆಚಮನ ಮಾಡಬೇಕು, ಊಟ ಭೋಜನವಾದ ನಂತರದಲ್ಲಿ ಎಷ್ಟು ಬಾರಿ ಆಚಮನ, ಸಂಧ್ಯಾ ವಂದನೆಗೆ ಕುಳಿತುವಾಗ ಎಷ್ಟು ಎಷ್ಟು ಸಲ ಆಚಮನ, ಇದನ್ನೆಲ್ಲ ವಿಧಿ ಪ್ರಕಾರವಾಗಿ ಆಚಮನದ ಪ್ರಕ್ರಿಯೆಗಳನ್ನು ಎಷ್ಟು ಬಾರಿ ಅಂತ ತಿಳ್ಕೊಂಡು ನಾವು ಆಚಮನ ಮಾಡಿದ್ವಿ ಅಂತೇಳಿ ಆದರೆ ನಮ್ಮ ದೇಹ ಅತ್ಯಂತ ಶುದ್ಧತೆಯಿಂದ ಕೂಡಿಕೊಂಡಿರ್ತದೆ. ಇಲ್ಲ ಅಂತೇಳಿ ಆದರೆ ಆವಾಗ ನಮ್ಮ ದೇಹ ಅಶುಚಿಯಾಗಿ ಬಿಡ್ತದೆ. ಯಾವುದೇ ಕರ್ಮಗಳಿಗೆ ಅದು ಅರ್ಹತೆಯನ್ನು ಪಡೆದುಕೊಳ್ಳೋದಿಲ್ಲ. ಅಲ್ಲ, ಅನೇಕ ಕಡೆಗಳಲ್ಲಿ ನಾವು ಹೋದಾಗ ನಮಗೆ ನೀರಿನ ಅಭಾವ ಇರುತ್ತೆ, ನೀರು ಸಿಗೋದಿಲ್ಲ. ಆಗ ಏನು ಮಾಡಬೇಕು ಅಂತ ಕೇಳಿದರೆ, ಗಂಗಾದಿ ಸಕಲ ತೀರ್ಥಗಳ ಸನ್ನಿಧಾನ ಬ್ರಾಹ್ಮಣನ ಬಲಗಿವಿಯಲ್ಲಿ ಇದೆ ಅಂತ ಒಂದು ಶಾಸ್ತ್ರ ಹೇಳುತ್ತೆ, ಧರ್ಮಶಾಸ್ತ್ರ. ಹಾಗಾಗಿ ನೀರು ನಮಗೆ ಸಿಗದೇ ಇದ್ದಂಥ ಪಕ್ಷದಲ್ಲಿ ಆ ಕಣ್ಣಿಗೆ ನೀರನ್ನು ಹಚ್ಚಿಕೊಂಡು ಕಣ್ಣು ಮುಟ್ಟಿಕೊಂಡು ಕರ್ಣ ಶ್ರೋತ್ರ ಸ್ಪರ್ಶ ಮಾಡಿದರೆ ಸಾಕಂತೆ. ಆಚಮನ ಮಾಡಿದಷ್ಟೇ ಪುಣ್ಯ ನಮಗೆ ಬರುತ್ತದೆ. ಹಾಗಾಗಿ ಕನಿಷ್ಠ ಪಕ್ಷ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆಚಮನ ಮಾಡಲಿಕ್ಕೆ ಆಗದೇ ಇದ್ದಂಥ ಪಕ್ಷದಲ್ಲಿ ಶ್ರೋತ್ರಾಚಮನ ಅಂದರೆ ಕಿವಿಯನ್ನು ಮುಟ್ಟಿಕೊಂಡು ಪುಂಡರೀಕಾಕ್ಷಾಯ ನಮಃ ಅಥವಾ ಕೇಶವಾದಿ ನಾಮಗಳ ಉಚ್ಚಾರಣೆ, ಇವುಗಳನ್ನಾದರೂ ನಾವು ಮಾಡಿದರೆ ಸಾಕಂತೆ. ಆಚಮನ ಮಾಡಿದಷ್ಟು ಪುಣ್ಯವನ್ನು, ಶುಚಿತ್ವವನ್ನು ನಾವು ತಂದುಕೊಳ್ಳಲಿಕ್ಕೆ ಸಾಧ್ಯ ಅಂತ ಧರ್ಮಶಾಸ್ತ್ರ ಹೇಳ್ತಾ ಇದೆ. ಅದರ ಜೊತೆಯಲ್ಲಿ ಮಹಾಭಾರತವೂ ನಮಗೆ ಇದಕ್ಕೆ ಎಚ್ಚರಿಸ್ತಾ ಇದೆ. ಹಾಗಾಗಿ ಇದನ್ನು ನೆನಪಿನಲ್ಲಿಟ್ಟುಕೊಳ್ಬೇಕು ನಾವು. ಹೀಗೆ ಆ ಪೌಷರಾಜನ ಹೆಂಡತಿಯ ಮುಖ ಹತ್ತಿರ ಹೋಗಿ ನೋಡ್ತಾನೆ, ಆ ಹೆಂಡತಿ ಕಣ್ಣಿಗೆ ಕಾಣಿಸ್ತಾ ಇದ್ದಾಳೆ ಅಂತ ಪತಿವ್ರತ ಸ್ತ್ರೀ. ಅವಳ ಹತ್ತಿರ ನಿವೇದನೆಯನ್ನು ಮಾಡ್ತಾನೆ, ಈ ಬ್ರಾಹ್ಮಣ ನನಗೆ ಒಂದು ದಾನವನ್ನು ಕೊಡಬೇಕು, ನನ್ನ ಗುರುಪತ್ನಿ ಹೀಗೆ ಕರ್ಣಕುಂಡಲಗಳನ್ನು ಕೇಳಿದ್ದಾಳೆ ಅಂತ ಕೇಳಿದಾಗ ಕೂಡಲೇ ಬ್ರಾಹ್ಮಣರು ಕೇಳಿದ್ದಾರೆ ಅಂತ ಹೇಳಿ ಎಲ್ಲ ಬಿಚ್ಚಿಟ್ಟು ದತ್ತಂ ನಮಮ ಅಂತ ಹೇಳಿಬಿಟ್ಟು ಆ ರಾಜನ ಆಜ್ಞೆಯಂತೆ, ಈ ಬ್ರಾಹ್ಮಣರ ನಿವೇದನೆಯಂತೆ ಆ ವಸ್ತುಗಳನ್ನು, ದಾ ಕರ್ಣ ಆಭರಣಗಳನ್ನು ದಾನ ಮಾಡಿ ಬಿಡ್ತಾಳೆ. ಯಾರು? ಪೌಷರಾಜನ ಹೆಂಡತಿ. ದಾನ ಮಾಡುವಾಗ ಒಂದು ಎಚ್ಚರಿಕೆಯ ಮಾತನ್ನು ಹೇಳ್ತಾಳಂತೆ ಆ ಪೌಷರಾಜನ ಹೆಂಡತಿ. ಏನಂತ ಹೇಳ್ತಾಳೆ? ಗುರುಗಳೇ, ಬ್ರಾಹ್ಮಣರೇ, ನೀವು ಇದನ್ನು ತಗೊಂಡು ಹೋಗಬೇಕಾದ್ರೆ ತುಂಬ ಜವಾಬ್ದಾರಿಯುತವಾಗಿ, ಇದರ ಮೇಲೆ ರಕ್ಷಣಾಯುತವಾಗಿ, ರಕ್ಷಣೆಯಿಂದ ನೀವು ಇದನ್ನು ತಗೊಂಡು ಹೋಗಬೇಕು. ಯಾಕೆ ಅಂತ ಹೇಳಿದರೆ, ಇದರ ಮೇಲೆ ತಕ್ಷಕನಿಗೆ ತುಂಬ ಕಣ್ಣಿದೆ. ನಾಗಲೋಕದ ಒಬ್ಬ ದೇವತೆಯವನು ಯಾರು? ತಕ್ಷಕ. ಆ ತಕ್ಷಕ ಇದರ ಮೇಲೆ ಕಣ್ಣಿಟ್ಟಿದ್ದಾನೆ. ಹಾಗಾಗಿ ಇದನ್ನು ತಗೊಂಡು ಹೋಗುವಾಗ ನೀವು ಅತ್ಯಂತ ಜಾಗರೂಕತೆಯಿಂದ ಇದನ್ನು ತಗೊಂಡು ಹೋಗಿ, ಎಲ್ಲಿಯಾದರೂ ಮರೆತು ಒಂದು ಬದಿಯಲ್ಲಿ ಇಟ್ರಿ ಅಂತಂದರೆ ಆವಾಗ ನಿಮಗೆ ಗೊತ್ತಾಗದಂತೆ ಇದನ್ನು ಅಪಹಾರ ಮಾಡಿ ಬಿಡುತ್ತಾನೆ. ಇದನ್ನು ನೀವು ಎಚ್ಚರಿಕೆಯಿಂದ ತಗೊಂಡು ಹೋಗಿ ಎಂಬತಕ್ಕಂಥ ಒಂದು ಮಾತನ್ನು ಹೇಳ್ತಾನೆ. ಸರಿ ಆಯಿತು ಅಂಥೇಳಿ ಅದನ್ನು ಒಂದು ಬಟ್ಟೆಯಲ್ಲಿ ಸುತ್ತಿ ಒಂದು ಚೀಲದಲ್ಲಿ ಇಟ್ಟುಕೊಂಡು ಅದನ್ನು ತಗೊಂಡು ಹೋಗ್ತಾನೆ. ತಗೊಂಡು ಹೋಗುವಾಗ ಸಮಯ ಆಗಿರುತ್ತೆ, ಸಂಧ್ಯಾಕಾಲ ಹತ್ತಿರ ಬಂದಿದೆ. ಸಂಧ್ಯಾ ವಂದನೆಯನ್ನು ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಬದಿಯಲ್ಲಿಟ್ಟು ಸಂಧ್ಯಾ ವಂದನೆಗೆ ಅಂತ ಹೇಳಿ ನದಿಗೆ ಇಳಿತಾನಂತೆ. ನದಿಗಿಳಿದು ಸಂಧ್ಯಾ ವಂದನೆ ಮಾಡಿ ಬರುವಷ್ಟರಲ್ಲಿ ಆ ಚೀಲವೂ ಕಾಣುವುದಿಲ್ಲ, ಚೀಲದಲ್ಲಿದ್ದಂತಹ ಆ ಕರ್ಣಾಭರಣಗಳೂ ಸಹ ಕಾಣುವುದಿಲ್ಲ. ಕೂಡಲೇ ಅವನಿಗೆ ಆಲೋಚನೆ ಆಗಿಬಿಡುತ್ತದೆ, ಯಾರು ತಗೊಂಡು ಹೋದರು, ಏನು ಕಥೆ ಎಂಬುದಾಗಿ ಆಲೋಚನೆ ಆಗುತ್ತೆ. ಆ ಒಂದು ಕಥೆಯನ್ನು ನಾಳೆಯ ದಿವಸ ಮುಂದುವರಿಸ್ತೇನೆ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನು ಹರಿವಾಯು ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಎಂದಿನಂತೆ ನಮ್ಮ ಈ ಉಪನ್ಯಾಸದ ಕೊನೆಯಲ್ಲಿ ಒಂದು ಸುಭಾಷಿತ ಅಥವಾ ಸೂಕ್ತಿ ಮಾತು ಯಾವಾಗಲೂ ಸಹ ನಾನು ತಿಳಿಸ್ತಾ ಇರ್ತೀನಿ. ಹಾಗಾಗಿ ಇವತ್ತು ಸಹ ಧರ್ಮದ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಈ ಹಿಂದೆ ವಿದ್ಯೆಯ ಬಗ್ಗೆ ಮತ್ತು ಮಕ್ಕಳನ್ನು ರಕ್ಷಣೆ ಮಾಡುವಂತಹ ವಿಚಾರದ ಬಗ್ಗೆ ನಾನು ತಿಳಿಸಿದ್ದೆ. ಈಗ ಧರ್ಮದ ಬಗ್ಗೆ ಒಂದು ಸುಭಾಷಿತ ಹೇಳ್ತಾ ಇದೆ. ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಪರೋಪಕಾರಾಯ ಫಲಂತಿ ವೃಕ್ಷಾಃ ಪರೋಪಕಾರಾಯ ವಹಂತಿ ನದ್ಯಃ ಪರೋಪಕಾರಾಯ ದುಹಂತಿ ಗಾವಃ ಪರೋಪಕಾರಾರ್ಥಮಿದಂ ಶರೀರಂ. ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಬದುಕೋದಾದರೆ ಮತ್ತೊಬ್ಬರಿಗೋಸ್ಕರ ಬದುಕಿರಬೇಕು, ಪರೋಪಕಾರಕ್ಕೋಸ್ಕರ ಬದುಕಬೇಕು ಅಂತ. ಯಾಕೆ ಅಂತ ಕೇಳಿದರೆ ಅನೇಕ ದೃಷ್ಟಾಂತಗಳನ್ನು ಕೊಡ್ತಾರೆ ನೋಡಿ. ಅಲ್ಲಿ ಮೂರು ದೃಷ್ಟಾಂತಗಳನ್ನು ಕೊಡ್ತಾರೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಅನೇಕ ಮರಗಳಿದ್ದಾವಲ್ಲ, ಆ ಎಲ್ಲ ಮರಗಳು ಸಹ ತಮ್ಮ ಸ್ವಾರ್ಥಕ್ಕೋಸ್ಕರ ಇರುವಂಥದ್ದಲ್ಲ. ಮತ್ತಿನ್ನೇನು ಅಂತ ಹೇಳಿದ್ರೆ, ಎಲ್ಲ ವೃಕ್ಷಗಳೂ ಸಹ ಯಾರಾದರೂ ಬಳಲಿ ಬಂದರೆ ಅಂಥವರಿಗೆ ನೆರಳು ಕೊಡಬೇಕು, ಅಂಥವರಿಗೆ ಬಾಯಾರಿಕೆ ಆದರೆ ಪಾಪ ಅವರಿಗೆ ತಿನ್ನಲಿಕ್ಕೆ ಏನಾದರೂ ವಸ್ತುಗಳನ್ನು, ಹಣ್ಣುಗಳನ್ನು ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಆ ಮರಗಳು ಇರ್ತಾವಂತೆ. ಅದಕ್ಕೋಸ್ಕರ ಆ ಮರಗಳೆಲ್ಲ ಅಷ್ಟು ಎತ್ತರಕ್ಕೆ ಬೆಳೆಯುವಂಥದ್ದು. ಪರೋಪಕಾರಾಯ ಫಲಂತಿ ವೃಕ್ಷಾಃ, ನಮಗೆ ಹಣ್ಣುಗಳನ್ನು ಕೊಡ್ತಾ ಇವೆ, ಅದರಿಂದಾಗಿ ಮರಗಳು ಅಷ್ಟು ಎತ್ತರಕ್ಕೆ ಬೆಳೀತಾ ಇವೆ. ಪರೋಪಕಾರಾಯ ವಹಂತಿ ನದ್ಯಃ, ನದಿಗಳು, ನೀರು, ನದಿಗಳು, ಕೆರೆಗಳು, ಬಾವಿಗಳು ಇತ್ಯಾದಿಗಳು ಇದ್ದ ಇದ್ದಾವಲ್ಲ, ಅವೆಲ್ಲ ತಮ್ಮ ಸ್ವಾರ್ಥಕ್ಕೋಸ್ಕರ ಇರುವಂಥದ್ದಲ್ಲ. ಮತ್ತಿನ್ನೇನು ಅಂತ ಹೇಳಿದ್ರೆ ಜನರಿಗೆ, ಜೀವ ಜಂತು ಪ್ರಾಣಿ ಪಕ್ಷಿಗಳಿಗೆ ಉಪಕಾರ ಆಗಲಿ ಅನ್ನುವ ಕಾರಣಕ್ಕೋಸ್ಕರ ಆ ನದಿ ಹರಿತಾ ಇರೋದು. ಆ ನದಿ ಹರಿತಾ ಇರೋದ್ರಿಂದಾಗಿ, ಆ ನದಿ ನೀರಿನಿಂದಾಗಿ ಎಷ್ಟೋ ಜೀವರಾಶಿಗಳು ಬದುಕಿ ಬದುಕ್ತಾ ಇವೆ ಇವತ್ತಿನ ಕಾಲದಲ್ಲಿ ಅಲ್ವಾ. ಹಾಗಾಗಿ ಆ ನದಿಯ ನೀರು ಎಲ್ಲರಿಗೂ ಸಹ ಬೇಕು. ಹಾಗಾಗಿ ಪರೋಪಕಾರಕ್ಕೋಸ್ಕರನೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ನದಿಗಳು. ಹೀಗೆ ಆ ಈ ರೀತಿ ಆಮೇಲೆ ಪರೋಪಕಾರಾಯ ದುಹಂತಿ ಗಾವಹ ಎಂಬುದಾಗಿ ಏನಂತ ಹೇಳಿದ್ರೆ, ಹಸುಗಳಿದ್ದಾವೆ, ಹಸುಗಳು ಮತ್ತೊಬ್ಬರಿಗೋಸ್ಕರನೇ ಇರ್ತಕ್ಕಂಥದ್ದು.
ಕೃಷ್ಣ.
ಮೊದಲನೇದಾಗಿ ನೋಡೋದಾದರೆ ತನ್ನ ಕರುವಿಗೋಸ್ಕರ ತಾವು ಹಾಲನ್ನು ಕೊಡ್ತಾವೆ. ಅಷ್ಟೇ ಅಲ್ಲ, ಕೊಟ್ಟ ನಂತರದಲ್ಲಿ ಉಳಿದ ಹಾಲನ್ನು ಎಲ್ಲ ಪ್ರಾಣಿ ಉಳಿದ ಎಲ್ಲ ಮನುಷ್ಯರೂ ಸಹ ಆ ಹಾಲನ್ನು ಸ್ವೀಕಾರ ಮಾಡಿಕೊಂಡು ಅದರಿಂದ ಜೀವನವನ್ನು ನಡೆಸ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದರೆ ಸಾಕು ನಮಗೆ ಕಾಫಿ ಟೀ ಕುಡಿಲಿಕ್ಕೆ ಹಸುವಿನ ಹಾಲು ಬೇಕು. ಆದರೆ ಹಸುವನ್ನು ನಾವು ರಕ್ಷಣೆ ಮಾಡೋದಿಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ? ಮತ್ತೊಬ್ಬರಿಗೋಸ್ಕರನೇ ಬದುಕಿರ್ತಕ್ಕಂತಹ ಹಸುವನ್ನು ನಾವು ರಕ್ಷಣೆ ಮಾಡದೆ ಹೋದರೆ ಮತ್ತಾರು ರಕ್ಷಣೆ ಮಾಡ್ತಾರೆ? ಕನಿಷ್ಠ ಪಕ್ಷ ಹಸುವನ್ನು ನಾವು ಸಾಕಲಿಕ್ಕಾಗದೇ ಹೋದರೂ ಸಹ ಯಾರು ಹಸುವನ್ನು ಸಾಕ್ತಾ ಇದ್ದಾರೋ ಅವರಿಗೆ ಗೋಗ್ರಾಸ, ಒಂದಷ್ಟು ಹಣ ಇದನ್ನು ಕೊಡೋದ್ರ ಮುಖಾಂತರ ಹಸುವಿಗೆ ನಾವು ವಿಧೇಯರಾಗಿರಬೇಕು, ಕೃತಜ್ಞರಾಗಿರಬೇಕು. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಆ ಸುಭಾಷಿತ ತಿಳಿಸ್ತಾ ಇದೆ. ಹೀಗೆ ಆ ಮೂರು ದೃಷ್ಟಾಂತವನ್ನು ನೋಡೋದರ ಮುಖಾಂತರ ನಮ್ಮ ಶರೀರ ಪರೋಪಕಾರಾರ್ಥಂ ಇದಂ ಶರೀರಂ, ನಮ್ಮ ಶರೀರ ಅಂತ ಏನಿದೆಯಲ್ಲ ಇದು ಕೊನೆಯ ತನಕನೂ ಸಹ ಮತ್ತೊಬ್ಬರಿಗೆ ಉಪಕಾರ ಮಾಡುವುದಕ್ಕಿರಬೇಕೇ ಹೊರತು ಅಪಕಾರ ಮಾಡಲಿಕ್ಕಲ್ಲ. ಕೊನೆಯ ಪಕ್ಷ ಮತ್ತೊಬ್ಬರಿಗೆ ನಾವು ಉಪಕಾರ ಮಾಡದೇ ಇದ್ದರೂ ತೊಂದರೆ ಇಲ್ಲ, ಮತ್ತೊಬ್ಬರಿಗೆ ತೊಂದರೆ ಆಗಬಾರದು ನಮ್ಮಿಂದ ಅನ್ನುವಂತಹ ದೊಡ್ಡ ಸಂದೇಶ ಈ ಒಂದು ಸುಭಾಷಿತದಲ್ಲಿ ಅಡಗಿದೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನೂ ಸಹ ಯಾರನ್ನು ದಯಾಳುವನ್ನು, ಯಾರೇ ಬಡವರನ್ನು ನೋಡಿದರೂ ಸಹ, ಕಷ್ಟದಲ್ಲಿದ್ದವರನ್ನು ನೋಡಿದರೆ ನಮ್ಮ ಮನಸ್ಸು ಉಕ್ಕಿ ಬರಬೇಕು, ಅವರಿಗೆ ದಾನಾದಿಗಳನ್ನು ಮಾಡಬೇಕು, ದಾನ ಧರ್ಮ ಮಾಡಬೇಕು, ಅವರಿಗೆ ಒಳ್ಳೆಯದಾಗಲಿ ಎಂಬುದಾಗಿ ನಾವು ಮನಸ್ಸಿನಿಂದ ಹರಸಿದರೆ ಸಾಕಂತೆ ಅವರ ನಮ್ಮ ಒಂದು ಜೀವನ ಸಾರ್ಥಕತೆಯನ್ನು ನಾವು ಕಾಣಬಹುದು ಎಂಬುದಾಗಿ ಈ ಸುಭಾಷಿತ ನಮಗೆ ತಿಳಿಸ್ತಾ ಇದೆ ಎಂಬುದಾಗಿ ಹೇಳ್ತಾ ಇವತ್ತಿನ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ನಾಳೆ ದಿವಸ ಸರಿಯಾಗಿ ಮತ್ತೆ ನಾಲ್ಕು ಗಂಟೆಗೆ ಇದರ ಆದಿಪರ್ವದ ಮುಂದುವರೆದ ಭಾಗವನ್ನು ತಿಳಿಸಿಕೊಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಾರಾಯಣಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ನಮಃ.